ಎಲ್ರಿಗೂ ನಮಸ್ಕಾರ. ಶರಣು ಶರಣಾರ್ಥಿಗಳು. BASAVA TV ಯ ಎಲ್ಲ ಸಹೃದಯ ನನ್ನ ವೀಕ್ಷಕರೇ, ಒಂದು ಕಡೆ ಶರಣರು ಒಂದು ಮಾತನ್ನು ಹೇಳ್ತಾರೆ, ಛಲಬೇಕು ಶರಣಂಗೆ ಪರಸತಿಯ ನೊಲ್ಲೆನೆಂಬ, ಛಲಬೇಕು ಶರಣಂಗೆ ಪರಧನವನೊಲ್ಲೆನೆಂಬ ಎನ್ನುವ ವಚನವನ್ನು ಶರಣರು ಹೇಳ್ತಾರೆ. ಬಹುಶಃ ನಾವು ಈ ಎಲ್ಲ ರೀತಿಯಾಗಿರ್ತಕ್ಕಂತಹ ಆಕರ್ಷಣೆಗಳಿಂದ ನಾವು ದೂರ ಇದ್ದು ನಮ್ಮ ಬದುಕನ್ನು ಅಥವಾ ನಮ್ಮ ಜೀವನವನ್ನು ನಾವು ಸುಂದರವನ್ನಾಗಿ ರೂಪಿಸ್ಕೊಳ್ಬೇಕು ಅಂತ ಹೇಳಿದರೆ ನಾವು ಪಂಚವಿಕಾರಗಳಿಂದ ವಿಜಯಿ ಆಗಬೇಕು ಅಂತೇಳಿ ಕರೀಲಾಗ್ತದೆ. ಪಂಚವಿಕಾರಗಳು ಅಂತ ಹೇಳಿದರೆ ಕಾಮ, ಕ್ರೋಧ, ಲೋಭ, ಮೋಹ, ಅಹಂಕಾರ, ಇದಲ್ಲದೆ ಈರ್ಷೆ, ದ್ವೇಷ ಅನೇಕ ಇರ್ತದೆ. ಅಂದರೆ ಯಾವಾಗ ಒಬ್ಬ ಭಕ್ತನಾಗಿರ್ತಾನೆ ಅಥವಾ ಈಶ್ವರನೊಡನೆ ಅನುಸಂಧಾನ ಮಾಡಬೇಕು ಅಂತೇಳಿ ಅವನು ಚಿಂತನೆಯನ್ನು, ಮಂಥನವನ್ನು ಮಾಡ್ತಾನೆ. ಹಾಗೆ ತನ್ನ ಬದುಕನ್ನು ಈಶ್ವರನಿಗೋಸ್ಕರವಾಗಿಯೇ ಮುಡುಪಾಗಿಟ್ಟಿರ್ತಾನೆ. ಅವನು ವೈರಾಗ್ಯ, ಜ್ಞಾನ, ಹಾಗೆಯೇ ಯೋಗ, ಅಧ್ಯಯನ, ಅಧ್ಯಾಪನ, ಹಾಗೆಯೇ ಚಿಂತನ, ಮಂಥನ ಮತ್ತು ಜೊತೆಯಲ್ಲಿ ಯೋಗ ಮತ್ತು ಅನುಭವ ಮತ್ತು ಅನುಭವದೊಡನೆ ಅವನು ಐಕ್ಯ ಸ್ಥಿತಿಯನ್ನು ತಲುಪಬೇಕು ಅಂತ ಹೇಳಿದರೆ ನಾವು ದೇಹದ ಮತ್ತು ಆ ಆತ್ಮನ ಅಂತರಂಗದಲ್ಲಿರ್ತಕ್ಕಂತಹ ನೆಗೆಟಿವ್ ಆಟಿಟ್ಯೂಡ್ಸ್ ಏನಿದೆ, ಆ ಪಂಚವಿಕಾರಗಳೇನಿದೆ, ಅದರಿಂದ ನಾವು ಹೊರಗಡೆ ಬರಬೇಕಾಗ್ತದೆ. ಇದು ಶರಣರ ಒಂದು ಅಂಬೋಣ ಅಂತೇಳಿ ಕರೆಯೋಣ ಅಥವಾ ಶರಣರ ಆಶಯ ಅಂತೇಳಿ ನಾವು ಕರೆಯೋಣ. ಯಾಕೆ ಅಂತ ಹೇಳಿದರೆ ಶರಣರು ಕಟ್ಟಬಯಸಿದಂತಹ ನಾಡು ಅಥವಾ ಶರಣರು ಕಟ್ಟಬಯಸಿದಂತಹ ಒಂದು ಸಮಾಜ ಅಂತ ಹೇಳಿದರೆ ಒಂದು ಆರೋಗ್ಯಪೂರ್ಣ ಸಮಾಜವನ್ನು ಕಟ್ಟಬೇಕು. ಯಾರಲ್ಲಿಯೂ ಸಹಿತವಾಗಿ ದ್ವೇಷ ಆಗಲಿ, ಅಸೂಯೆ ಆಗಲಿ ಅಥವಾ ಯಾವುದೇ ಸ್ಪರ್ಧೆ ಭಾಳಷ್ಟು ಮುಖ್ಯವಾಗಿರ್ತಕ್ಕಂಥದ್ದು. ಶರಣರು ಯಾವುದೇ ಸ್ಪರ್ಧೆಯನ್ನಾಗಲಿ ಇರಬಾರ್ದು. ಹಾಗೆಯೇ ಮನಸ್ಸು ಮನಸ್ಸುಗಳ ನಡುವೆ ಒಂದು ಸೌಹಾರ್ದತೆ, ಶಾಂತಿ ಇರಬೇಕು ಅಂತಕ್ಕಂಥದ್ದು ಶರಣರ ಆಶಯವಾಗಿತ್ತು. ಬಹುಶಃ ಅನೇಕರು ಅನೇಕ ಸಮಾಜವನ್ನು ಕಟ್ಟಬೇಕು ಅಂತೇಳಿ ಚಿಂತನೆಯನ್ನು ಮಾಡ್ತಾರೆ. ಗಾಂಧೀಜಿಯವರು ರಾಮರಾಜ್ಯವನ್ನು ಕಟ್ಟಬೇಕು ಅಂತೇಳಿ ಅವರು ಚಿಂತನೆಯನ್ನು ಮಾಡಿದರು. ಅವರ ರಾಮರ ರಾಮರಾಜ್ಯದ ಕಲ್ಪನೆ ಏನಿದೆ, ಸ್ವರಾಜ್ಯ ಕಲ್ಪನೆ ಅಂತೇಳಿ ನಾವು ಕರಿತೀವಿ. ಸ್ವರಾಜ್ಯವನ್ನೇ ರಾಮರಾಜ್ಯ ಅಂತೇಳಿ ಅವರು ಕಂಡುಕೊಂಡಂತಹ ಒಂದು ಸತ್ಯ ಅಥವಾ ಅವರು ಪ್ರತಿಪಾದಿಸಿದಂತಹ ಒಂದು ಅವರ ಒಂದು ಕನಸಿನ ಸಾಮ್ರಾಜ್ಯ ಅಂತೇಳಿ ನಾವು ಕರಿಬೋದು ಅಥವಾ ಅವರೊಂದು ಆಶಯ ಅಂತೇಳಿ ನಾವು ಕರಿಬೋದು. ಅಂದರೆ ರಾಮರಾಜ್ಯದಲ್ಲಿ ಅಲ್ಲಿಯೂ ಸಹಿತವಾಗಿ ಯಾವುದೇ ರೀತಿಯಾಗಿರ್ತಕ್ಕಂಥ ಸ್ಪರ್ಧೆ ಇರಬಾರ್ದು, ಎಲ್ಲ ರೀತಿಯಾಗಿರ್ತಕ್ಕಂತಹ ಉದ್ಯೋಗವನ್ನು, ವೃತ್ತಿಯನ್ನು ಮಾಡ್ತಕ್ಕಂಥವ್ರು ಇರಬೇಕು. ಅಲ್ಲಿ ಕಮ್ಮಾರ, ಬಡಗಿ ಇರ್ಬೋದು, ಕುಂಬಾರ ಇರ್ಬೋದು, ಬಟ್ಟೆ ನೇಯೋನಿರ್ಬೋದು, ಅಥವಾ ಚಪ್ಪಲಿ ಮಾಡೋನಿರ್ಬೋದು, ಅಥವಾ ಬೆಳೆ ಬೆಳೀತಕ್ಕಂಥದ್ದು, ಮಾರಾಟ ಮಾಡ್ತಾ, ಹೀಗೆ ಹಲವಾರು ರೀತಿಯಾಗಿರ್ತಕ್ಕಂಥ ಉದ್ಯೋಗಗಳನ್ನ ಹೊಂದಿರತಕ್ಕಂಥ ಜನರು ಒಂದು ಗ್ರಾಮದಲ್ಲಿರಬೇಕು. ಆ ಗ್ರಾಮವು ಸ್ವರಾಜ್ಯವಾಗಿರಬೇಕು, ಅಂದರೆ ಸ್ವಾವಲಂಬಿಯಾಗಿರಬೇಕು ಅಂತಕ್ಕಂಥ ಕಲ್ಪನೆಯನ್ನು ಅವರು ಕಟ್ಟಿದ್ರು. ಆದರೆ ಗಾಂಧೀಜಿಯವರ ಮೂಲ ಉದ್ದೇಶ ಏನಂದರೆ ನೈತಿಕ ತಳಹದಿಯಲ್ಲೇ, ಹಾಗೆಯೇ ಮೌಲ್ಯದ ತಳಹದಿಯ ಮೇಲೆ ರಾಜ್ಯವನ್ನು ಕಟ್ಟಬೇಕು ಅನ್ನೋದು ಅವರ ಆಶಯವಾಗಿತ್ತು. ಯಾವುದೇ ರೀತಿಯಾಗಿರ್ತಕ್ಕಂಥ ಸತ್ಯ, ಅಹಿಂಸೆ, ಆಸ್ತೇಯ, ಅಪರಿಗ್ರಹ, ಅಸಂಗ್ರಹ ಈ ಮೌಲ್ಯಗಳನ್ನು ಇಟ್ಟುಕೊಂಡು ಒಂದು ರಾಜ್ಯವನ್ನು ಕಟ್ಟಬೇಕು ಅಂತೇಳಿ. ಅಂದರೆ ಅವರು ಚಿಕ್ಕ ಚಿಕ್ಕದಾಗಿರ್ತಕ್ಕಂಥ ರಾಜ್ಯವನ್ನು ಕಟ್ಟಬೇಕು ಅಂತೇಳಿ. ಅಂದರೆ ನಾವು ಯಾವುದೇ ಧರ್ಮವಿರ್ಬೋದು, ಆ ಎಲ್ಲ ಧರ್ಮಗಳ ತಳಹದಿ ಏನಾಗಿರ್ತದೆ ಅಂದರೆ ನೈತಿಕತೆಯೇ ಅದರ ತಳಹದಿಯಾಗಿರ್ತದೆ, ಅಥವಾ ದಾರ್ಶನಿಕತೆ ಅದರ ತಳಹದಿಯಾಗಿರ್ತದೆ, ಆಧ್ಯಾತ್ಮಿಕತೆ ಅದರ ತಳಹದಿಯಾಗಿರ್ತದೆ. ಹೀಗೆ ಶರಣರು ಕಟ್ಟಬಯಸಿದಂಥ ಒಂದು ನಾಡು, ಕಟ್ಟಬಯಸಿದಂಥ ಒಂದು ಸಮಾಜ ಅಂತ ಹೇಳಿದರೆ ಅದು ಜಾತಿರಹಿತವಾಗಿರ್ತಕ್ಕಂಥ, ಧರ್ಮರಹಿತವಾಗಿರ್ತಕ್ಕಂತಹ, ಹಾಗೆಯೇ ಯಾವುದೇ ರೀತಿಯಾಗಿರ್ತಕ್ಕಂಥ ಲಿಂಗಭೇದ, ವರ್ಗಭೇದ, ವರ್ಣಭೇದಗಳಿಲ್ಲದೆ ಇರತಕ್ಕಂತಹ ಸಮಾನ ಒಂದು ಭಾವನೆಗಳನ್ನು ಹೊಂದಿರತಕ್ಕಂತಹ ಜನರ ಒಂದು ಸಹೃದಯ ಚಿಂತನೆಯನ್ನು ಹೊಂದಿರತಕ್ಕಂಥ ಒಂದು ಸಮಾಜವನ್ನು ಕಟ್ಟಬೇಕು. ಆ ಸಮಾಜದಲ್ಲಿ ಎಲ್ಲ ವರ್ಗದವರಿಗೂ ಬದುಕುವ ಆಶಯಗಳಿರಬೇಕು, ಬದುಕುವ ಸಮಾನ ಅವಕಾಶಗಳಿರಬೇಕು. ಹಾಗೆಯೇ ಆ ಯಾವುದೇ ರೀತಿಯಾಗಿರ್ತಕ್ಕಂತಹ ಒಬ್ಬರು ಇನ್ನೊಬ್ಬರ ಮೇಲೆ ತುಳಿತವನ್ನು ಉಂಟು ಮಾಡೋದಾಗಲಿ ಅಥವಾ ಬಲವೇ ಬಲಾಢ್ಯನೇ ಗುಣಾಢ್ಯ, ಬಲವಂತವೇ ನ್ಯಾಯ ಎನ್ನುವ ಕಲ್ಪನೆ ಅಲ್ಲಿರಬಾರ್ದು. ಅಲ್ಲಿ ಸಹೃದಯತೆಯಿಂದ ಎಲ್ಲರೂ ಬದುಕಬೇಕಾಗಿರ್ತಕ್ಕಂಥ ಒಂದು ಸಮಾಜವನ್ನು ನಿರ್ಮಾಣ ಮಾಡಬೇಕು ಅಂತೇಳಿ. ಆದರೆ ಅಂತಹ ಸಮಾಜವನ್ನು ಬಯಸಿದಂತಹ ಶರಣರು ಏನು ಆಶಯಪಟ್ಟರು ಅಂತ ಹೇಳಿದರೆ ಈ ಅಷ್ಟಮದಗಳು ಅಂತೇಳಿ ಕರಿತೀವಿ. ಅದು ಕುಲಮದ ಇರ್ಬೋದು, ಛಲಮದ ಇರ್ಬೋದು, ಯೌವನ ಮದ ಇರ್ಬೋದು, ಅಥವಾ ಧನಮದ ಇರ್ಬೋದು, ಅಥವಾ ಸ್ತ್ರೀಯ ಮದ ಇರ್ಬೋದು. ಹೀಗೆ ನಾವು ಅಷ್ಟಮದಗಳ ಬಗ್ಗೆ ಹೇಳ್ತೀವಿ. ಅದು ತಪಸ್ಸಿನ, ಕೆಲವು ಸರಿ ತಪಸ್ಸು ಒಂದು ಮದವೇ ಅಂತೇಳಿ ಕರೀಲಾಗ್ತದೆ. ಹಾಗೆ ರಾಜ್ಯ ಮದವಿರ್ಬೋದು. ಹೀಗೆ ಹಲವಾರು ರೀತಿಯಾಗಿರ್ತಕ್ಕಂಥ ಮದಗಳ ಬಗ್ಗೆ ಹೇಳ್ತಾರೆ. ಇಲ್ಲಿ ಈ ಮದಗಳು ಇರಬಾರ್ದು ಅಂತ ಹೇಳ್ಬಿಟ್ಟು ಅದಕ್ಕೋಸ್ಕರವಾಗಿ ಶರಣರು ಛಲಬೇಕು ಶರಣಂಗೆ ಎನ್ನುವ ಮಾತನ್ನು ಅಲ್ಲಿ ಹೇಳ್ತಾರೆ. ಅಂದರೆ ನನಗೆ ಪರಸತಿಯನೊಲ್ಲನೆಂಬ, ಪರಧನವನೊಲ್ಲನೆಂಬ, ಅಥವಾ ಯಾವುದೇ ರೀತಿಯಾಗಿರ್ತಕ್ಕಂತಹ ನಮಗೆ ಅಸಂಗ್ರಹ ಬುದ್ಧಿ ಇರಬಾರ್ದು, ಅಥವಾ ಇನ್ಯಾವುದೇ ರೀತಿಯಾಗಿರ್ತಕ್ಕಂತಹ ನಮ್ಮ ಮನಸ್ಸಿನ ವಿಕಾರಗಳಿಂದ ತುಂಬಿರ್ತಕ್ಕಂಥ ಮನಸ್ಸುಗಳು ಅಲ್ಲಿ ಇರಬಾರ್ದು ಅಂತಕ್ಕಂಥದ್ದು ಶರಣರ ಒಂದು ಅಂಬೋಣ, ಶರಣರ ಒಂದು ಆಶಯ ಆಗಿರ್ತದೆ. ಹೀಗೆ ನಾವು ಕುಲಮದ ಸಾಮಾನ್ಯವಾಗಿ ನೋಡಿದರೆ ಇತ್ತೀಚಿನ ದಿನಗಳಲ್ಲಿ ನಾವು ಹೇಳ್ತೀವಿ ಏನಂತ ಹೇಳಿದರೆ, ಶಿಕ್ಷಣ ಸಿಕ್ಕಿದರೆ ಈ ಎಲ್ಲರೂ ಸಹಿತವಾಗಿ ಸಮಾನರಾಗ್ತಾರೆ, ಅವರೆಲ್ಲರೂ ಈ ಕುಲಮದದಿಂದ ಅಥವಾ ಜಾತಿಯ ಭೇದಗಳಿಂದ ಹೊರಗಡೆ ಬರ್ತಾರೆ ಅಂತ ಹೇಳ್ತೀವಿ. ಬಹುಶಃ ಅದು ನಾವು ಯಾವಾಗ ಜನರು ಅನಕ್ಷರಸ್ಥರಾಗಿದ್ದರು ಆ ಒಂದು ಕಲ್ಪನೆಯಲ್ಲಿ ಜಾತಿ ಇರ್ತಕ್ಕಂಥದ್ದು ಅನಕ್ಷರಸ್ಥರಲ್ಲಿಯೇ, ಅದು ಮೂಢಮತಿ ಮಾನವರಲ್ಲಿ ಮಾತ್ರ ಇರ್ತದೆ ಅಂತೇಳಿ ತಿಳ್ಕೊಂಡಿದ್ವಿ. ತಪ್ಪು ಕಲ್ಪನೆ. ನೋಡಿ, ಹನ್ನೆರಡನೇ ಶತಮಾನದಲ್ಲಿ ನಾವು ಶರಣರು ಒಂದು ಬಹುದೊಡ್ಡ ಕಲ್ಪನೆಯನ್ನು ಇಟ್ಕೊಂಡಿದ್ದಂತಂದರೆ ಈ ಜಾತಿ ರಹಿತ ಸಮಾಜವನ್ನು ಕಟ್ಟಬೇಕು ಅಥವಾ ಈ ಕುಲ ರಹಿತವಾಗಿರ್ತಕ್ಕಂಥ ಸಮಾಜವನ್ನು ಕಟ್ಟಬೇಕು, ಮಾನವೀಯ ಮೌಲ್ಯಗಳ ನೆಲಗಟ್ಟಿನ ಆಧಾರದ ಮೇಲೆ ಸಮಾಜವನ್ನು ಕಟ್ಟಬೇಕು, ಹಾಗೆಯೇ ಮನುಷ್ಯತ್ವ ಮತ್ತು ಮಾನವೀಯತೆ ಇದರ ಆಧಾರದ ಮೇಲೆ ಸಮಾಜವನ್ನು ಕಟ್ಟಬೇಕು ಅಂತಕ್ಕಂಥದ್ದು Basavanna ವರು ಮತ್ತು ಬಸವಾದಿ ಪ್ರಮಥರ ಆಶಯವಾಗಿತ್ತು. ಹಾಗಾಗಿ ಈ ಕುಲ ಮದ ಏನಿದೆ, ಜಾತಿ ಮದ ಏನಿದೆ, ಇದು ಒಂದು ರೀತಿಯಾಗಿರ್ತಕ್ಕಂತಹ ಅಸಹನೀಯ, ಅಸಹ್ಯವಾಗಿರ್ತಕ್ಕಂತಹ ಭಾವನೆ. ಯಾವಾಗ ಒಬ್ಬ ವ್ಯಕ್ತಿ ತನ್ನ ಕುಲದ ಬಗ್ಗೆ, ತನ್ನ ಧರ್ಮದ ಬಗ್ಗೆ, ತನ್ನ ಜಾತಿಯ ಬಗ್ಗೆ ಇವತ್ತು ಒಂದು ರೀತಿಯಾಗಿರ್ತಕ್ಕಂತಹ ಮದ ಎನ್ನುವ ಶಬ್ದವನ್ನು ಅವರು ಬಳಸಿದ್ದಾರೆ. ಬಹಳ ಒಳ್ಳೆಯ ಶಬ್ದ ಶರಣರು ಬಳಸಿರ್ತಕ್ಕಂಥ ಕುಲ ಮದ ಏನಿದೆ ಅದು ನಿಜವಾಗ್ಲೂ ಸಹಿತವಾಗಿ ಒಂದು ರೀತಿಯಾಗಿರ್ತಕ್ಕಂಥ ನಿಶಾವಸ್ತು. ಹೇಗೆ ಓಪಿಯಂ ನಾವು ಹೇಳ್ತೀವಿ, ರಿಲಿಜಿಯನ್ is an opium ಅಂತಲೂ ಕರಿತೀವಿ. ಯಾರು ಸಮಾಜವಾದಿಯ ಚಿಂತಕನಾಗಿರ್ತಕ್ಕಂಥ Karl Marx religion is an opium ಅಂತಲೇ ಕರೆದ ಅವನು. ಅಂದರೆ ಧರ್ಮ ಅಂತಕ್ಕಂಥದ್ದು ಒಂದು ರೀತಿಯಾಗಿರ್ತಕ್ಕಂತಹ ನಿಶಾವಸ್ತು. ಯಾವ ವ್ಯಕ್ತಿ ಆ ತನ್ನ ಧರ್ಮದ ಬಗ್ಗೆ ಅಥವಾ ತನ್ನ ಕುಲದ ಬಗ್ಗೆ, ತನ್ನ ಜಾತಿಯ ಬಗ್ಗೆ ಬಹಳಷ್ಟು ಅಭಿಮಾನವನ್ನು ಹೊಂದಿರ್ತಾನೆ, ಆಗ ಅವನು ಒಂದು ರೀತಿಯಾಗಿರ್ತಕ್ಕಂಥ ಫೆನೆಟಿಕ್ ಅಂತೇಳಿ ಕರಿತೀವಿ. ಇಲ್ಲಿ ಫೆನೆಟಿಕ್ ಅನ್ನೋ ಶಬ್ದ ಅಂತಂದರೆ ಮೂಲಭೂತವಾದ ಅಂತೇಳಿ ನಾವು ಕರೀಲಾಗ್ತದೆ. ಅಂದರೆ ಅವನು ಧರ್ಮಾಂಧನಾಗಿರ್ತಾನೆ ಅಥವಾ ಮೂಲಭೂತವಾದಿಯಾಗಿರ್ತಾನೆ. ಅಂದರೆ ತನ್ನ ಧರ್ಮವೇ ಶ್ರೇಷ್ಠ, ತನ್ನ ಧರ್ಮದ ಬಗ್ಗೆ ಅಭಿಮಾನ, ಅನ್ಯ ಧರ್ಮದ ಬಗ್ಗೆ ದ್ವೇಷಾಸೂಯೆಗಳನ್ನು ಇಟ್ಕೊಳ್ತಾ ಹೋಗ್ತಾನೆ. ಇವತ್ತು ಕಮ್ಯುನಾಲಿಸಮ್ ಅಂತೇಳಿ ನಾವು ಕರಿತೀವಿ. ಕಮ್ಯುನಾಲಿಸಮ್ ಅಂದರೆ ಕೋಮುವಾದ ಅಂತೇಳಿ ಕರಿತೀವಿ. ಕೋಮುವಾದಕ್ಕೂ ಕುಲಮದಕ್ಕೂ ಏನು ವ್ಯತ್ಯಾಸವಿಲ್ಲ. ಕುಲಮದವೇ ಕೋಮುವಾದವಾಗಿ ಪರಿವರ್ತನೆಯನ್ನು ಹೊಂದ್ತದೆ. ಅಂದರೆ ತಾವು ನಂಬಿಕೊಂಡಂತಹ ದೈವ, ತಮ್ಮ ಆಚರಣೆಗಳು ಅಥವಾ ತಮ್ಮ ಸಂಪ್ರದಾಯಗಳು, ತಮ್ಮ ರೂಢಿಗಳು, ತಾವೇನು ಅನುಸರಿಸ್ತಾ ಇದ್ದೀವಿ ಆ ಆಚರಣೆಗಳೇ ಶ್ರೇಷ್ಠ ಅಂತೇಳಿ ತಿಳ್ಕೊಂಡಾಗ, ಇನ್ನೊಬ್ಬರು ಆಚರಣೆ ಮಾಡ್ತಕ್ಕಂಥದ್ದು ಧರ್ಮ ವಿರೋಧಿ ಅಂತೇಳಿ ತಿಳ್ಕೊಂಡಾಗ ಅದನ್ನೇ ನಾವು ಕೋಮುವಾದ ಅಂತೇಳಿ ನಾವು ಕರಿತೀವಿ. ಯಾವಾಗ ಈ ಕೋಮುವಾದವಿರ್ಬೋದು ಅಥವಾ ಕುಲಮದವಿರ್ಬೋದು, ಏನನ್ನು ಸೃಷ್ಟಿಸ್ತದೆ? ಮನಸ್ಸಿನಲ್ಲಿ ದ್ವೇಷ, ಮನಸ್ಸಿನಲ್ಲಿ ಸಂಘರ್ಷ, ಮನಸ್ಸಿನಲ್ಲಿ ಒಂದು ರೀತಿಯಾಗಿರ್ತಕ್ಕಂತಹ ಅಸೂಯೆ ಭಾವನೆಯನ್ನು ಸೃಷ್ಟಿಸ್ತದೆ. ಯಾವಾಗ ಒಂದು ಆಲೋಚನೆ ಒಂದು ಆಲೋಚನೆ ಆ ಮಾನವೀಯ ಸಹೃದಯತೆಗೆ ವಿರುದ್ಧವಾಗಿರ್ತದೆ, ಅದನ್ನು ನಾವು ನೆಗೆಟಿವ್ ಆಲ್ಟಿಟ್ಯೂಡ್ ಅಂತೇಳಿ ಕರಿತೀವಿ, ಅಧರ್ಮ ಅಂತಲೂ ಸಹಿತ ನಾವು ಕರಿತೀವಿ. ಯಾವಾಗ ತನ್ ತನ್ನ ಧರ್ಮವನ್ನು ಪ್ರೀತಿಸಿ ಅನ್ಯ ಧರ್ಮವನ್ನು ವಿರೋಧಿಸ್ತಾನೆ ಅಥವಾ ಅನ್ಯ ಧರ್ಮವನ್ನು ದ್ವೇಷಿಸ್ತಾನೆ, ಆಗ ಈ ದ್ವೇಷಾಸೂಯೆಗಳ ಜ್ವಾಲೆ ಏನು ಮಾಡ್ತದೆ, ಅದು ಹಿಂಸಾರೂಪವನ್ನು ಪಡಿತಾ ಹೋಗ್ತದೆ. ಹಾಗಾಗಿ ಹಿಂಸಾರೂಪವನ್ನು ಪಡಿತಕ್ಕಂಥದ್ದು ಒಂದು ದೈವತ್ವದ ಪರಿಕಲ್ಪನೆಯೇ ಅಥವಾ ದೈವಿ ಸಮಾಜದ ಒಂದು ಸಂಸ್ಕಾರವೇ ಅಂತ ಹೇಳಿದರೆ, ನಾವು ಯಾವಾಗ ಒಂದು ಜಾತಿಯನ್ನು, ಒಂದು ಧರ್ಮವನ್ನು, ಒಂದು ಕೋಮವನ್ನು ಅತಿಯಾಗಿ ಪ್ರೀತಿಸ್ತೀವಿ ಅಥವಾ ಅತಿಯಾಗಿ ಇನ್ನೊಂದು ಧರ್ಮವನ್ನು ದ್ವೇಷಿಸ್ತೀವಿ, ಆಗ ಸಂಘರ್ಷವೇರ್ಪಡ್ತಕ್ಕಂಥದ್ದು ಸಹಜ. ಇದು ಮನಸ್ಸಿನ ಒಂದು ವ್ಯಾಪಾರ.
ಯಾವಾಗ ಸಂಘರ್ಷಗಳು ಉಂಟಾಗ್ತದೆ, ಈ ಸಂಘರ್ಷಗಳಿಂದ ಮಾನವೀಯತೆ ತನ್ನ ಅಸ್ತಿತ್ವವನ್ನು ಕಳೆದುಕೊಳ್ತದೆ, ಅಥವಾ ಸಹೃದಯತೆ ತನ್ನ ಅಸ್ತಿತ್ವವನ್ನು ಕಳೆದುಕೊಳ್ತದೆ, ಅಥವಾ ಸಹಬಾಳ್ವೆ ತನ್ನ ಅಸ್ತಿತ್ವವನ್ನು ಕಳೆದುಕೊಳ್ತದೆ. ಇದು ಹಿಂಸಾಚಾರಕ್ಕೆ ಕಾರಣ ಆಗ್ತದೆ. ಹಾಗೆಯೇ ಈ ಹಿಂಸಾಚಾರವಿರ್ಬೋದು ಅಥವಾ ಮೇಲು ಕೀಳತಕ್ಕಂಥ ಭಾವನೆ ಇರ್ಬೋದು. ನಾವು ಕ್ರುಸೈಡ್ಸ್ ಅಂತ ಹೇಳಿ ಕರೆದ್ವಿ. ಕ್ರುಸೈಡ್ಸ್ ಅಂತ ಹೇಳಿದರೆ ಧಾರ್ಮಿಕ ಯುದ್ಧಗಳು ಅಂತ ಹೇಳ್ಬಿಟ್ಟು, ಅಂದರೆ ಇದು ಸುಮಾರು ವರ್ಷಗಳ ಕಾಲ, ಸುಮ ನಾವು ಸಿಕ್ಸ್ಟೀನ್ ಫಾರ್ಟಿ ಏಯ್ಟ್ ಅಂತೇಳಿ ಕರಿತೀವಿ. ಸಾವಿರದ ಆರುನೂರ ನಲವತ್ತೆಂಟರಲ್ಲಿ ಒಂದು ವೆಸ್ಟ್ಫೇಲಿಯಾ ಅಂತೇಳಿ ಒಪ್ಪಂದ ಮಾಡಿಕೊಂಡ್ರು. ಆ ಏನು ಧರ್ಮ ಯುದ್ಧವನ್ನು ನಾವು ಕೊನೆಗಾಣಿಸ್ಬೇಕು ಅಂತೇಳಿ, ಅಂದರೆ ಪ್ರೊಟೆಸ್ಟೆಂಟರು ಮತ್ತು ಕ್ಯಾಲ್ ಕ್ಯಾಥಲಿಕ್ಕರ ನಡುವೆ ಅಥವಾ ಯಹೂದಿಗಳು ಮತ್ತು ಕ್ರಿಶ್ಚಿಯನ್ನರ ನಡುವೆ ಆದಂಥ ಯುದ್ಧಗಳೇನಿದೆ ಅದು ನೋಡಿ, ಒಂದು ಸಾಮ್ರಾಜ್ಯ ಇನ್ನೊಂದು ಸಾಮ್ರಾಜ್ಯದ ನಡುವೆ ಯುದ್ಧಗಳು ಆರಂಭವಾಗೋದಕ್ಕೂ ಸಹಿತವಾಗಿ ಈ ಧರ್ಮ ಮತ್ತು ಜಾತಿಯೇ ಕಾರಣವಾಯಿತು. ಈ ಧರ್ಮ ಮತ್ತು ಜಾತಿ ಏನಿದೆ ಅದು ಮನುಷ್ಯನ ಮನಸ್ಸಿನಲ್ಲಿ ವಿಷಬೀಜವನ್ನು ಬಿತ್ತದೆ, ಜೊತೆಯಲ್ಲಿ ದ್ವೇಷಾಸೂಯೆಗಳು ಸಂಘರ್ಷಗಳು ಉಂಟಾಗಲಿಕ್ಕೆ ಕಾರಣ ಆಗ್ತದೆ. ಇದರಿಂದ ಮನುಷ್ಯನಿಗೆ ಒತ್ತಡಗಳು ಸೃಷ್ಟಿಯಾಗ್ತದೆ, ಸೆಳೆತಗಳು ಸೃಷ್ಟಿಯಾಗ್ತದೆ. ಇದರಿಂದ ಮಾನವೀಯ ಮೌಲ್ಯಗಳಿಗೆ ಬೆಲೆನೇ ಇರೋದಿಲ್ಲ, ಮಾನವೀಯ ಮೌಲ್ಯಗಳು ತನ್ನ ಅಸ್ತಿತ್ವವನ್ನು ಕಳೆದುಕೊಳ್ತವೆ. ಆಗ ಮನುಷ್ಯರು ಮನುಷ್ಯರನ್ನು ಅಮಾನವೀಯವಾಗಿ ವರ್ತಿಸ್ತಕ್ಕಂಥದ್ದು. ಬಹುಶಃ ಹಿಟ್ಲರ್ನ ಸಂಸ್ಕೃತಿ ನಿಮಗೆಲ್ರಿಗೂ ಇತಿಹಾಸದಲ್ಲಿ ನೋಡಿರ್ತಕ್ಕಂಥವ್ರೆ. ಹಿಟ್ಲರ್ ಯಹೂದಿಗಳನ್ನು ಒಂದು ಮನೆಯಲ್ಲಿ ಹಾಕಿ ಅಲ್ಲಿ ಗ್ಯಾಸನ್ನು ಬಿಡ್ತಿದ್ದ. ಆ ಗ್ಯಾಸ್ಗೆ ಬೆಂಕಿ ಇಟ್ಟರೆ ಆ ಯಹೂದಿಗಳೆಲ್ಲ ಸುಟ್ಟೋಗ್ತಾಯಿದ್ರು. ಅದಕ್ಕಾಗಿಯೇ ಒಂದು ಕೆಲವು ಮನೆಗಳನ್ನು ಅವನು ನಿರ್ಮಾಣ ಮಾಡ್ಕೊಂಡಿದ್ದ, ಅಥವಾ ಬಂಕರ್ಗಳನ್ನು ಅವನು ನಿರ್ಮಾಣ ಮಾಡ್ಕೊಂಡಿದ್ದ. ನೋಡಿ ಎಂತಹ ಹಂತಕ್ಕೆ ಹೋಗ್ತದೆ, ಎಂತಹ ಕ್ರೂರ ಮತ್ತು ಅಮಾನವೀಯವಾಗಿರ್ತಕ್ಕಂತಹ ಒಂದು ನಡವಳಿಕೆಯನ್ನು ನಮ್ಮ ಇತಿಹಾಸ ಸಾಕ್ಷಿಯಾಗಿದೆ ಅನ್ನೋದಕ್ಕೆ ಹಿಟ್ಲರನ ಒಂದು ಯಹೂದಿಯ ತನ್ನ ಕುಲ ಅಂದರೆ ಏನು, ಜರ್ಮನ್ನರಿದ್ದಾರೆ, ಜರ್ಮನ್ನರು ಶ್ರೇಷ್ಠರಾಗಿರ್ತಕ್ಕಂಥವ್ರು, ಬೇರೆಯವರು ಕನಿಷ್ಠರಾಗಿರ್ತಕ್ಕಂಥವ್ರು. ಹಾಗೆಯೇ ಅವನು ತನ್ನ ಚಿಕ್ಕ ವಯಸ್ಸಿನಲ್ಲಿ, ಯಾರು ಹಿಟ್ಲರನು ತನ್ನ ಚಿಕ್ಕ ವಯಸ್ಸಿನಲ್ಲಿ ಏನು ಯಹೂದಿಗಳಿಂದ ಅವ್ರ ತಾಯಿ ಏನೋ ಒಂದು ರೀತಿಯಲ್ಲಿ ಅವಮಾನಕ್ಕೆ ಈಡಾದ್ಲು, ಅವನು ಸಹಿತವಾಗಿ ಅವಮಾನಕ್ಕೆ ಈಡಾದ. ಆಕೆ ತಾಯಿ ಸ್ವೆಟರನ್ನು ಹೊಲಿದು ಮಾರ್ತಕ್ಕಂಥ ಒಂದು ಉದ್ಯೋಗವನ್ನು ಮಾಡ್ತಾಯಿದ್ರು. ಯಾವ ಯಹೂದಿಗಳು ಬಂತು ಆ ಹಿಟ್ಲರನ್ನ ತಾಯಿಯ ಮೇಲೆ ಒಂದು ರೀತಿಯಾಗಿರ್ತಕ್ಕಂಥ ಅಮಾನವೀಯವಾಗಿರ್ತಕ್ಕಂಥ ಘಟನೆಯನ್ನು ಉಂಟಾಗಲಿಕ್ಕೆ ಕಾರಣ ಆಯಿತು. ಆ ಘಟನೆ ಹಿಟ್ಲರ್ನ ಮೇಲೆ ಸಾಕಷ್ಟು ಪರಿಣಾಮವನ್ನು ಬೀರ್ತು. ಅವನು ದ್ವೇಷವನ್ನು ಬೆಳೆಸ್ಕೊಂಡ, ಅಸೂಯೆಯನ್ನು ಬೆಳೆಸ್ಕೊಂಡ, ಏನಾದರೂ ಮಾಡಿ ಯಹೂದಿಗಳನ್ನು ನಾಶ ಮಾಡಬೇಕು ಅಂತಕ್ಕಂಥ ಹಿತದೃಷ್ಟಿಯನ್ನು ಇಟ್ಕೊಂಡು ಅವನು ಸಾವಿರಾರು ಜನ, ಲಕ್ಷಾಂತರ ಜನ ಯಹೂದಿಗಳನ್ನು ಜೀವಂತವಾಗಿ ಸುಟ್ಟಿರೋದನ್ನು ನಾವು ಕಾಣ್ತೀವಿ. ನೋಡಿ ಸ್ನೇಹಿತರೆ, ನಾವು ಶರಣರು ಕಟ್ಟಿದಂತಹ ನಾಡು ಎಂತಹ ಅದ್ಭುತವಾಗಿರ್ತಕ್ಕಂಥ ಒಂದು ಪರಿಕಲ್ಪನೆ. ಈ ಕುಲಮತದಿಂದ ನಾವು ಹೊರಗಡೆ ಬರಬೇಕು, ಹಾಗೆಯೇ ಛಲಮತದಿಂದಲೂ ನಾವು ಹೊರಗಡೆ ಬರಬೇಕು. ಹೇಗೆ ಕುಲಮದ ಅಂತಕ್ಕಂಥದ್ದು ಮನುಷ್ಯನ ನಾಶಕ್ಕೆ ಕಾರಣ ಆಗ್ತದೆ, ಅವನ ಶಾಂತಿಗೆ ಭಂಗವನ್ನು ತರ್ತದೆ ಅಥವಾ ಅಹಿಂಸೆಗೆ ವಿರೋಧವಾಗಿರ್ತದೆ. ಅಲ್ಲಿ ಹಿಂಸೆ ಇರ್ಬೋದು, ಸಂಘರ್ಷ ಇರ್ಬೋದು, ಅಥವಾ ಕೊಲೆ, ಸುಲಿಗೆ, ಅತ್ಯಾಚಾರ, ಅನಾಚಾರ, ಭ್ರಷ್ಟಾಚಾರಕ್ಕೆ ಕಾರಣ ಈ ಕುಲಮದವೇ ಅಂತೇಳಿ ಕರೆಯಲಾಗ್ತದೆ. ಇವತ್ತೀಚಿನ ದಿನಗಳಲ್ಲಿ ನಾವು ಭಯೋತ್ಪಾದಕತೆಯನ್ನು ಕಾಣ್ತೀವಿ. ಭಯೋತ್ಪಾದಕತೆ ಯಾವುದರ ಆಧಾರದ ಮೇಲೆ ಇದೆ ಹೇಳಿ ನೋಡೋಣ. ಭಯೋತ್ಪಾದಕತೆ ಇರ್ತಕ್ಕಂಥದ್ದು ಕುಲಮದದ ಆಧಾರದ ಮೇಲೆ ಇರ್ತಕ್ಕಂಥದ್ದನ್ನು ನಾವು ಕಾಣ್ತೀವಿ. ಹಾಗಾಗಿ ಈ ಕುಲಮದದಿಂದ ಹೊರಗಡೆ ಬರಬೇಕು ಅಂತಕ್ಕಂಥದ್ದು. ಹಾಗೆಯೇ ಈ ಛಲಮದ ಅಂತೇಳಿ ನಾವು ಕರಿತೀವಿ. ಇದು ಛಲವು ಒಂದು ಮದವೇ ಅಂತೇಳಿ ನಾವು ಕರಿಬೋದು. ಇದನ್ನು ನಾವು ಹೇಗೆ ಉಪಯೋಗಿಸ್ಕೊಳ್ತೀವೋ ಹಾಗೆ ಸ್ನೇಹಿತರೆ, ಈಗ ನಾವು ಛಲ ಮತ್ತು ಸಾಹಸಗಳಿದೆಯಲ್ಲ, ಅವು ಆತ್ಮನ ಅಂತರಂಗದ ಒಂದು ಇನ್ನರ್ ಸ್ಟ್ರೆಂತ್. ಅದನ್ನು ನೀವು ಸಕಾರಾತ್ಮಕವಾಗಿ ಬೆಳೆಸ್ಕೊಂಡಾಗ ಅದು ಸಕಾರಾತ್ಮಕವಾಗಿರ್ತದೆ, ನಕಾರಾತ್ಮಕವಾಗಿ ಬೆಳೆಸ್ಕೊಂಡಾಗ ನಕಾರಾತ್ಮಕವಾಗಿರ್ತದೆ. ಹಾಗಾಗಿನ ಕೆಲವು ಸರಿನ ಕೆಲವು ಹಂತದಲ್ಲಿ ಛಲ ಏನು ಮಾಡ್ತದೆ ಅಂತಂದರೆ, ಉದಯ ಉದಾಹರಣೆಗೆ ದುರ್ಯೋಧನನ್ ಛಲದೋಳ್ ದುರ್ಯೋಧನ ಅಂತೇಳಿ ನಾವು ಕರಿತೀವಿ. ಅಂದರೆ ದುರ್ಯೋಧನನಿಗೆ ಛಲ ಇತ್ತು, ಆದರೆ ಅವನಲ್ಲಿದ್ದಂಥ ಮೌಲ್ಯಗಳೆಂಥದ್ದು? ಅವನು ಒಂದು ರೀತಿಯಾಗಿರ್ತಕ್ಕಂಥ ಅತಿಯಾಸೆಯನ್ನು ಹೊಂದಿರತಕ್ಕಂಥವನು, ಹಾಗೆಯೇ ಒಳ್ಳೆಯದನ್ನು ಅವನು ಸ್ವೀಕರಿಸದೇ ಇರತಕ್ಕಂಥ ಒಂದು ಮನಸ್ಥಿತಿಯಲ್ಲಿ ಇರ್ತಕ್ಕಂಥವನು. ಅಂದರೆ ನಾವು ದುರ್ಯೋಧನನ ಒಂದು ಮನಸ್ಥಿತಿಯನ್ನು ಒಂದು ದೃಷ್ಟಾಂತದಲ್ಲಿ ಮೂಲಕ ನಿಮಗೆ ವಿವರಿಸೋದಾದರೆ, ಒಂದು ಮಳೆ ಬರ್ತಾ ಇದೆ. ಈ ಮಳೆ ಬರಬೇಕಾದ್ರೆ ಮೀನು ಮಾರವಳು ಹೋಗ್ತಾ ಇದ್ದಾಳೆ. ಸೊ ಮೀನೆಲ್ಲ ಮಾರ್ಕೊಂಡಿದ್ದಾಳೆ, ಬಟ್ ಸಂಜೆ ಟೈಮು ಭಾಳಷ್ಟು ಮಳೆ ಬರ್ತದೆ. ಹಾಗಾಗಿ ಮಳೆಗೆ ಆಶ್ರಯವನ್ನು ಪಡ್ಕೊಳ್ಳೋಣ ಅಂತ ಒಂದು ಮನೆ ಹತ್ರ ನಿಂತ್ಕೊಳ್ತಾಳೆ. ಬಟ್ ಯಾರ ಮನೆ ಹತ್ರ ನಿಂತ್ಕೊಂಡಿದ್ದಾಳೆ ಅದು ಹೂವಿನ ಹೂವಿನ ಹೂವು ಮಾರೋಳ ಮನೆಯಾಗಿದೆ. ಈ ಹೂವು ಮಾರೋಳ ಮನೆ ಹತ್ರ ಅವಳು ನಿಂತ್ಕೊಂಡಿದ್ದಾಳೆ. ಬಹಳಷ್ಟು ಹೊತ್ತು ನಿಂತ್ಕೊಳ್ತಾಳೆ ಮೀನು ಮಾರೋಳು, ಅವಳು ಮಳೆನೇ ಬಿಡೋದಿಲ್ಲ. ಆಗ ಹೂವು ಮಾರೋಳು ಹೇಳ್ತಾಳೆ, ನೋಡಮ್ಮಿ ಇವತ್ತು ಈ ದಿನ ಈ ದಿನ ಇಲ್ಲೇ ಇದ್ಬಿಡು, ಅಥವಾ ಒಳಗಡೆ ಬಾ, ಮಳೆ ಬಿಟ್ಟ ಮೇಲೆ ಹೋಗಿವಂತೆ ಅಂತ ಒಳಗೆ ಕರಿತಾಳೆ. ಒಳಗೆ ಕರೆದಾಗ ಅವಳು ಕಾಫಿ ಕೊಡ್ತಾಳೆ, ಎಲೆ ಅಡಿಕೆ ಕೊಡ್ತಾಳೆ, ಸ್ವಲ್ಪ ಹೊತ್ತು ಮಾತಾಡ್ತಾರೆ, ಮಳೆ ನಿಲ್ಲೋದೇ ಇಲ್ಲ. ಅದಕ್ಕೋಸ್ಕರ ಹೂ ಮಾರೋಳು ಹೇಳ್ತಾಳೆ, ಸೊ ನೀನು ಇವತ್ತು ಇಲ್ಲೇ ಮಲಗಿಬಿಡಮ್ಮ, ಇನ್ನೇನು ಮನೆಗೆ ಹೋಗ್ತೀಯಾ, ಮಳೆ ಜೋರಾಗಿದೆ ಅಂತ ಹೇಳ್ತಾರೆ. ಸರಿ ಅಂತೇಳಿ ರಾತ್ರಿ ಊಟ ಮಾಡಿ ಮಲಗ್ತಾರೆ ಇಬ್ಬರು. ಹೂ ಮಾರೋಳ ಮನೆಯಲ್ಲಿ ಮೀನು ಮಾರೋಳು ಮಲಗಿದ್ದಾಳೆ. ಆದರೆ ಮೀನು ಮಾರೋಳಿಗೆ ನಿದ್ದೆನೇ ಬರೋದಿಲ್ಲ. ಯಾಕೆ ಬರೋದಿಲ್ಲ ಅಂತೇಳಿ ನಾವು ನೋಡಿದರೆ, ಆ ಪರಿಮಳ ಇದೆಯಲ್ಲ, ಯಾವುದು ಹೂವಿನ ಪರಿಮಳ, ಅವಳಿಗೆ ಸ್ವೀಕರಿಸುವ ಶಕ್ತಿಯನ್ನು ಕಳ್ಕೊಂಡಿದ್ದಾಳೆ ಅವಳು. ಸ್ವೀಕರಿಸುವ ಶಕ್ತಿಯನ್ನು ಕಳ್ಕೊಂಡಿದ್ದಾಗ ಅವಳು ನಿದ್ದೆನೇ ಬರ್ತಾ ಇಲ್ಲ. ಯಾಕೆಂದರೆ ಮನೆಯೆಲ್ಲ ಹೂವಿನ ಪರಿಮಳನೇ ಪರಿಮಳ. ಆಗ ಒಂದು ಅರ್ಧ ಗಂಟೆ ಆಗ್ತದೆ, ಹನ್ನೆರಡು ಗಂಟೆ ಆಗ್ತದೆ, ಒಂದು ಗಂಟೆ ಆಗ್ತದೆ. ಹೂ ಮಾರೋಳು ಹಂಗೆ ಗಮನಿಸ್ತಾ ಇರ್ತಾಳೆ, ಯಾಕೆ ಇವಳು ಆ ಕಡೆ ಈ ಕಡೆ ಓಡಾಡ್ತಿದ್ದಾಳಲ್ಲ, ನಿದ್ದೆನೇ ಮಾಡ್ತಿಲ್ಲ ಅಂತೇಳಿ. ಅಲ್ಲ ಕಣಮ್ಮಿ, ಯಾಕೆ ನಿದ್ದೆ ಮಾಡ್ತಿಲ್ಲ ಅಂತ ಕೇಳ್ತಾಳೆ ಅವಳು ಹೂ ಮಾರೋಳು ಮೀನು ಮಾರೋಳಿಗೆ. ಆಗ ಮೀನು ಮಾರೋಳು ನಿದ್ದೆನೇ ಬರ್ತಿಲ್ಲ ಕಣಮ್ಮಿ ಅಂತ ಹೇಳ್ತಾಳೆ ಅವಳು. ಹಾಗಾಗಿ ಏನು ಮಾಡಬೇಕು ನೋಡು, ನಿನ್ನ ಮೀನಿನ ಬುಟ್ಟಿದೆಯಲ್ಲ ಅದನ್ನು ಮುಖಕ್ಕೆ ಹಾಕೋ, ನಿನಗೆ ಚೆನ್ನಾಗಿ ನಿದ್ದೆ ಬರ್ತದೆ ಅಂತ ಹೇಳ್ತಾಳೆ ಅವಳು. ಅಂದರೆ ಇದರ ಅರ್ಥ ಏನಂತಂದರೆ, ಅವಳಿಗೆ ಒಳ್ಳೆಯದನ್ನು ಸ್ವೀಕರಿಸುವ ಮನಸ್ಥಿತಿಯನ್ನೇ ಅವಳು ಕಳೆದುಕೊಂಡಿದ್ದಾಳೆ. ಹಾಗಾಗಿನ ಅವಳು ಮೀನು ಮಾರಿಬಿಟ್ಟು ಆ ಮೀನಿನ ಒಂದು ಏನು ವಾಸನೆ ಇದೆ, ಆ ವಾಸನೆಯನ್ನು ಕುಡಿದು ಕುಡಿದು ಅವಳಿಗೇನಾಗಿದೆ ಅಂತಂದರೆ ಒಳ್ಳೆಯದನ್ನು ಸ್ವೀಕರಿಸುವ ಶಕ್ತಿಯನ್ನು ಅವಳು ಮೂಗು ಕಳ್ಕೊಂಡಿದೆ, ಅಥವಾ ಅವಳ ಮನಸ್ಸು ಕಳ್ಕೊಂಡಿದೆ, ಅಥವಾ ಅವಳ ಒಂದು ಘ್ರಾಣೇಂದ್ರಿಯಗಳು ಕಳ್ಕೊಂಡಿದೆ, ಅಥವಾ ಅವಳಲ್ಲಿರ್ತಕ್ಕಂಥ ಅನುಭವ ಏನಿದೆ ಅದು ತನ್ನ ಮೂಲ ಸಂಸ್ಕಾರಗಳನ್ನು ಕಳೆದುಕೊಂಡಿರೋದ್ರಿಂದ ಅವಳಿಗೆ ನೆಗೆಟಿವನ್ನು ಸ್ವೀಕಾರ ಮಾಡೋದಿಷ್ಟನೇ ಹೊರತು ಪಾಸಿಟಿವನ್ನು ಸ್ವೀಕಾರ ಮಾಡೋದಿಷ್ಟ ಇಲ್ಲ, ಅಥವಾ ವಾಸನೆಯನ್ನು ಸ್ವೀಕಾರ ಮಾಡೋದಿಷ್ಟನೇ ಹೊರತು ಪರಿಮಳವನ್ನು ಸ್ವೀಕಾರ ಮಾಡೋದು ಅವಳಿಗೆ ಇಷ್ಟ ಆಗ್ತಿಲ್ಲ. ಸೊ ಅದೇ ರೀತಿಯಲ್ಲಿ ದುರ್ಯೋಧನನಿಗೂ ಅಷ್ಟೇ. ದುರ್ಯೋಧನನಿಗೆ ಏನಂತ ಹೇಳಿದರೆ, ಒಂದು ಸರಿ ದ್ರೋಣಾಚಾರ್ಯರು ಹೇಳಿದ್ರಂತೆ, ನೋಡಪ್ಪ, ಈ ಜಗತ್ತಿನಲ್ಲಿ ನಾನು ನಿನಗೂ ಮತ್ತು ಧರ್ಮರಾಯನಿಗೂ ಒಂದು ಟಾಸ್ಕ್ ಕೊಡ್ತೇನೆ, ಆ ಟಾಸ್ಕಲ್ಲಿ ನೀವು ಯಾರು ಗೆಲ್ತೀರ ನೋಡೋಣ ಅಂತ ಹೇಳ್ತಾರೆ. ಸರಿ ಗುರುಗಳೇ, ನೀವು ಗುರುಗಳು, ನಾವು ಶಿಷ್ಯರು, ನೀವೇನು ಟಾಸ್ಕ್ ಹೇಳಿದ್ರು ನಾವು ಮಾಡ್ತೀವಿ ಅಂತ ದುರ್ಯೋಧನ ಮತ್ತು ಧರ್ಮರಾಯ ಹೇಳ್ತಾರೆ. ಧರ್ಮರಾಯನು ಕರೆದು ಹೇಳ್ತಾನೆ, ನೀನು ಸ್ವಲ್ಪ ಆ ಕಡೆ ನಿಂತ್ಕೊಳ್ಳಪ್ಪ ಅಂತೇಳಿ ದುರ್ಯೋಧನನ ಸ್ವಲ್ಪ ದೂರ ನಿಲ್ಲಿಸಿ ಧರ್ಮರಾಯನಿಗೆ ಹೇಳ್ತಾನೆ, ನೋಡು, ಈ ಜಗತ್ತಿನಲ್ಲಿ ನಮ್ಮ ಈ ಪಟ್ಟಣದಲ್ಲಿ ನೀವು ಹೋಗ್ಬಿಟ್ಟು ಹಸ್ತಿನಾವತಿ ಪಟ್ಟಣ, ಹಸ್ತಿನಾವತಿಯಲ್ಲಿ ಇರ್ತಾರವರು, ಹಸ್ತಿನಾವತಿ ಪಟ್ಟಣದಲ್ಲಿ ಹೋಗ್ಬಿಟ್ಟು ಯಾರಾದರೂ ಕೆಟ್ಟವರಿದ್ದಾರಾ ಅಥವಾ ಈ ಜನರ ಬಗ್ಗೆ ಸ್ವಲ್ಪ ವಿಶ್ಲೇಷಣೆ ಮಾಡ್ಕೊಂಡು ಬನ್ನಿ, ಜನ ಎಂಥವ್ರು, ಹೇಗಿರ್ತಾರೆ, ಅವ್ರ ಮನಸ್ಸುಗಳೇನು, ಅವ್ರ ಆಲೋಚನೆ ಏನು, ಅವ್ರ ವಿವೇಚನೆ ಏನು, ಅವ್ರು ಹೇಗೆ ಪ್ರತಿಕ್ರಿಯೆ ಮಾಡ್ತಾರೆ, ನಮ್ಮ ರಾಜತ್ವದ ಬಗ್ಗೆ ಹೇಗಿದೆ, ಆಡಳಿತದ ಬಗ್ಗೆ ಹೇಗಿದೆ, ನಮ್ಮ ಅಭಿವೃದ್ಧಿ ಕೆಲಸಗಳ ಬಗ್ಗೆ ಹೇಗಿದೆ, ಇದ್ರ ಬಗ್ಗೆ ಸ್ವಲ್ಪ ತಿಳ್ಕೊಂಡು ಬಾರಪ್ಪ ಅಂತ ಹೇಳ್ತಾನೆ. ಹಾಗೇನೆ ಧರ್ಮರಾಯನ ಕಳಿಸ್ತಾನೆ. ಆಗ ಹತ್ತಿರಕ್ಕೆ ದುರ್ಯೋಧನನ ಕರೆಸ್ತಾನೆ, ನೋಡಪ್ಪ, ನೀನು ಹೋಗ್ಬಿಟ್ಟು ಈ ಹಸ್ತಿನಾವತಿ ನಗರವನ್ನು ಒಂದ್ಸರಿ ವೀಕ್ಷಣೆ ಮಾಡಿಬಿಟ್ಟು ಒಂದು ಸಾವಿರಾರು ಜನರನ್ನ ಭೇಟಿ ಮಾಡು. ಸಾವಿರಾರು ಜನರನ್ನ ಭೇಟಿ ಮಾಡಿಬಿಟ್ಟು ಆ ಜನರ ಬಗ್ಗೆ ಮನೋಭಾವನೆಯನ್ನು, ಅವರ ಮನಸ್ಥಿತಿಯನ್ನು ನೀನು ತಿಳ್ಕೊಂಬಾ ಅಂತ ಹೇಳ್ತಾನೆ. ಸರಿ, ಇಬ್ಬರು ಹೋದರು, ಸಾವಿರಾರು ಜನಗಳನ್ನ ಭೇಟಿ ಮಾಡಿದರು. ಸಂಜೆ ವಾಪಸ್ ಬಂದರು. ಸಂಜೆ ವಾಪಸ್ ಬಂದಾಗ ಏನಾಯ್ತು ಅಂತ ಹೇಳಿದರೆ, ಲೇಟಾಗಿತ್ತು. ದ್ರೋಣಾಚಾರ್ಯರು ಹೇಳ್ತಾರೆ, ನೀವು ಬೆಳಗ್ಗೆ ಬರ್ರಪ್ಪ, ನಾನು ನೀವು ಏನು ಸಂಶೋಧನೆ ಮಾಡ್ಕೊಂಡಿದ್ರಿ, ನೀವೇನು ವಿಶ್ಲೇಷಣೆ ಮಾಡ್ಕೊಂಡ್ಬಂದಿದ್ರಿ, ನೀವು ಸಪ್ರೇಟಾಗಿ ಇಂಡಿವಿಜುವಲ್ ಆಗಿ ಬಂದು ನನಗೆ ಆ ವರದಿಯನ್ನು ಸಲ್ಲಿಸಿ ಅಂತ ಹೇಳ್ತಾರೆ. ಸರಿ, ಮೊದಲು ಧರ್ಮರಾಯ ಬರ್ತಾನೆ ಬೆಳಗ್ಗೆನೆ. ಬೆಳಗ್ಗೆ ಬಂದು ಧರ್ಮರಾಯ ಹೇಳ್ತಾನೆ, ಈ ಜನ ಇದರಲ್ಲಿ ಹಸ್ತಿನಾವತಿಯ ಜನ ಬಹಳ ಸಹೃದಯರು ಗುರುಗಳೇ, ಮತ್ತು ಇವರು ಒಳ್ಳೆಯ ಒಂದು ಹೃದಯ ಶ್ರೀಮಂತಿಕೆಯನ್ನು ಹೊಂದಿರತಕ್ಕಂಥವ್ರು, ರಾಜನ ಬಗ್ಗೆ ಅಪಾರವಾಗಿರ್ತಕ್ಕಂತಹ ಗೌರವವನ್ನು ಹೊಂದಿದ್ದಾರೆ. ಅವರು ತಾವು ದುಡಿಬೇಕು, ತಾವು ಕಾಯಕವನ್ನು ಮಾಡ್ಕೊಳ್ಬೇಕು, ಯಾವುದಾದ್ರೂ ಒಂದು ವೃತ್ತಿಯನ್ನು ಮಾಡಿಕೊಂಡು ನಾವು ಬದುಕಬೇಕು ಮತ್ತು ರಾಜನಿಗೆ ಬೆಂಬಲಿಗರಾಗಿರಬೇಕು, ನಾವೆಲ್ಲರೊಡನೆಯೂ ಸಹೃದಯತೆಯ ಸಹಕಾರದಿಂದ ಬದುಕಬೇಕು ಅಂತಕ್ಕಂಥ ಒಂದು ಭಾವನೆ ಇದೆ. ರಾಜ ಎಷ್ಟೇ ತೆರಿಗೆ ಹಾಕಿದ್ರು ನಾವು ಕೊಡಬೇಕು, ಯಾಕೆಂದರೆ ರಾಜ್ಯ ಆಳಬೇಕು ಅಂತ ಹೇಳಿದ್ರೆ ಹಣಕಾಸಿನ ಬಿಕ್ಕಟ್ಟು ಸಂಭವಿಸಬಾರ್ದು. ಹೀಗೆ ಈ ರಾಜ್ಯದ ಬಗ್ಗೆ, ರಾಜನ ಬಗ್ಗೆ ಒಳ್ಳೆಯ ರೀತಿಯಾಗಿರ್ತಕ್ಕಂಥ ಅಭಿಪ್ರಾಯಗಳನ್ನು ಹೊಂದಿದ್ದಾರೆ ಅಂತ ದ್ರೋಣಾಚಾರ್ಯರಿಗೆ ವರದಿಯನ್ನು ಹೇಳ್ತಾರೆ. ದ್ರೋಣಾಚಾರ್ಯರು ಒಂದು ಪ್ರಶ್ನೆ ಕೇಳ್ತಾರೆ, ಮಗು ಧರ್ಮರಾಯ, ನೀನು ಯಾವುದು ಕೆಟ್ಟದ್ದನ್ನೇ ಕಾಣಲಿಲ್ವಾ ಅಂತ ಕೇಳ್ತಾರೆ. ಇಲ್ಲ, ಜನಗಳಲ್ಲೇನೋ ನಾನು ಕಾಣಲಿಲ್ಲ, ಆದರೆ ನನ್ನಲ್ಲೇ ಏನೋ ದುರ್ಬಲತೆಗಳಿದೆ, ಜನರನ್ನು ನೋಡಿದರೆ ನನ್ನಲ್ಲೇ ಏನೋ ದುರ್ಬಲತೆ ಇದೆ, ನನ್ನಲ್ಲೇ ಏನೋ ಕೊರತೆ ಇದೆ, ನಾನಿನ್ನೂ ಸಹಿತವಾಗಿ ವ್ಯಕ್ತಿತ್ವವನ್ನು ವಿಕಾಸ ಮಾಡಿಕೊಳ್ಬೇಕು ಅಥವಾ ಒಳ್ಳೆಯ ಮೌಲ್ಯಗಳನ್ನು ನಾನು ಧಾರಣೆ ಮಾಡಬೇಕು, ಹಾಗಾಗಿ ಜನರೇ ಭಾಳ ಒಳ್ಳೆಯವರು ಅಂತ ಹೇಳ್ತಾರೆ. ಹಾಗಾಗಿ ಒಳ್ಳೆಯದಾಯ್ತಪ್ಪ, ನಿನ್ನ ವರದಿ ಬಹಳ ಚೆನ್ನಾಗಿದೆ, ನೀನು ವಿದ್ಯಾಭ್ಯಾಸ ಮುಂದುವರಿಸು ಹೋಗು ಅಂತೇಳಿ ಕಳಿಸ್ಕೊಡ್ತಾರೆ. ಆಗ ದುರ್ಯೋಧನನ ಕಳೀತಾರೆ. ದುರ್ಯೋಧನ ಬಂದು ಹೇಳ್ತಾನೆ, ನಾನು ಸಾವಿರಾರು ಜನರನ್ನು ಭೇಟಿ ಮಾಡಿದೆ ಗುರುಗಳೇ, ಯಾರೂ ಒಳ್ಳೆಯವರಿಲ್ಲ, ಯಾರೂ ತರವಲ್ದರು ಇಲ್ಲ, ಎಲ್ಲರೂ ದೇಶದ್ರೋಹಿಗಳಿದ್ದಾರೆ, ಎಲ್ಲರೂ ಕಳ್ಳರಿದ್ದಾರೆ, ಸುಳ್ಳರಿದ್ದಾರೆ, ಮೋಸಗಾರರಿದ್ದಾರೆ, ಹಾಗೆಯೇ ಒಂದು ರೀತಿಯ ಸಂಘರ್ಷ ಮನೋಭಾವದರಿದ್ದಾರೆ, ದೇಶದ ಬಗ್ಗೆ ರಾಜನ ಬಗ್ಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಒಳ್ಳೆಯ ಭಾವನೆಯೇ ಇಲ್ಲ, ಇವರು ಯಾರೂ ಹಸ್ತಿನಾವತಿಯ ಜನರು ಒಳ್ಳೆಯ ನಾಗರಿಕರಲ್ಲ ಎನ್ನುವ ರಿಪೋರ್ಟನ್ನು ಕೊಡ್ತಾನೆ ಅವನು. ಹಾಗಾದರೆ ನೀನು ಅವರಲ್ಲಿ ಎಲ್ಲೂ ಒಳ್ಳೆಯ ಗುಣಗಳನ್ನು ನೋಡಲಿಲ್ವಾ ಅಂತ ಕೇಳ್ತಾರೆ. ಇದೇ ಪ್ರಶ್ನೆಯನ್ನು ಧರ್ಮರಾಜನಿಗೆ ನೀನೆಲ್ಲೂ ಕೆಟ್ಟವರನ್ನು ನೋಡಲಿಲ್ವಾ ಅಂತ ಪ್ರಶ್ನೆ ಕೇಳಿದರು ದ್ರೋಣಾಚಾರ್ಯರು. ಇದನ್ನು ಅರ್ಥ ಮಾಡ್ಕೊಳ್ಳಿ ಸ್ನೇಹಿತರೆ. ಹಾಗೇನೆ ದುರ್ಯೋಧನಿಗೆ ಬೇರೆ ಪ್ರಶ್ನೆ ಕೇಳ್ತಾರೆ, ನೀನು ಒಳ್ಳೆಯವರನ್ನು ನೋಡಲಿಲ್ವೇ ಅಂತ. ಧರ್ಮರಾಯರನಿಗೆ ನೀನು ಕೆಟ್ಟವರನ್ನು ನೋಡಲಿಲ್ವೇ ಅನ್ನೋ ಪ್ರಶ್ನೆ ಕೇಳ್ತಾರೆ. ಹಾಗೆಯೇ ದುರ್ಯೋಧನಿಗೆ ನೀನು ಒಳ್ಳೆಯವರನ್ನು ನೋಡಲಿಲ್ವೇ ಅಂತಕ್ಕಂಥ ಒಂದು ಪ್ರಶ್ನೆಯನ್ನು ಕೇಳ್ತಾರೆ. ಆಗ ದುರ್ಯೋಧನ ಹೇಳ್ತಾನೆ, ನನ್ನನ್ನು ಬಿಟ್ಟರೆ ಜಗತ್ತಿನಲ್ಲಿ ಯಾರೂ ಒಳ್ಳೆಯವರನ್ನೇ ಕಾ ಕಾಣಲಿಲ್ಲ, ನಾನು ಛಲದೋಳ್ ದುರ್ಯೋಧನ ಅಂತ ಹೇಳ್ತೇನೆ. ಅಂದರೆ ಛಲ, ಸಾಹಸ ಅಥವಾ ವ್ಯಕ್ತಿತ್ವ ಅಂತ ಹೇಳಿದರೆ ಅದಕ್ಕೆ ಇನ್ನೊಂದು ಅನ್ವರ್ಥನಾಮವೇ ದುರ್ಯೋಧನ. ದುರ್ಯೋಧನಗಿರ್ತಕ್ಕಂಥ ಶಕ್ತಿ ಸಾಮರ್ಥ್ಯ ಯಾರಿಗೂ ಇಲ್ಲ ಗುರುಗಳೇ. ದುರ್ಯೋಧನಲ್ಲಿ ಇರ್ತಕ್ಕಂಥ ಒಂದು ನೈತಿಕತೆ ಇರ್ಬೋದು, ಯಾವುದಿರ್ಬೋದು, ಬೇರೆಯವರ ಇಲ್ಲ ಎನ್ನುವ ಮಾತನ್ನು ಅವನು ಹೇಳ್ತಾನೆ. ನೋಡಿ ಸ್ನೇಹಿತರೆ, ಎರಡೂ ವಿಪರ್ಯಾಸಗಳು. ಒಂದು, ಧರ್ಮರಾಯ ಅದೇ ಜನರನ್ನು ಭೇಟಿ ಮಾಡಿದ್ದಾನೆ, ದುರ್ಯೋಧನ ಅದೇ ಜನರನ್ನು ಭೇಟಿ ಮಾಡಿದರೆ ಇಲ್ಲಿ ಸಕಾರಾತ್ಮಕ ಚಿಂತನೆಯ ಪ್ರಜ್ಞೆ ಯಾರದ್ದು? ಧರ್ಮರಾಯಂದು. ನಕಾರಾತ್ಮಕ ಚಿಂತನೆಯ ಪ್ರಜ್ಞೆ ಯಾರದ್ದು? ದುರ್ಯೋಧನಂದು. ಹೌದು, ಛಲದೋಳ್ ದುರ್ಯೋಧನ. ಆದರೆ ದುರ್ಯೋಧನನ ಛಲ ಯಾವುದಕ್ಕೆ ಬಳಕೆ ಆಯಿತು? ಅವರು ಪಾಂಡವರನ್ನು ನಾಶ ಮಾಡಬೇಕು ಅಥವಾ ಪಾಂಡವರ ಸಂತತಿನೇ ಇರಬಾರ್ದು ಅಂತಕ್ಕಂಥ ಒಂದು ಮೂಲಭೂತ ಕಲ್ಪನೆಯನ್ನು ಇಟ್ಕೊಂಡು ಅವನು ಸಂಘರ್ಷಗಳನ್ನು ಮಾಡ್ದ, ಹಿಂಸೆಯನ್ನು ಮಾಡ್ದ, ಮೋಸ ಮಾಡ್ದ. ಹಾಗೆಯೇ ಅವನು ಎಲ್ಲ ರೀತಿಯಾಗಿರ್ತಕ್ಕಂಥ ನಕಾರಾತ್ಮಕ ಧೋರಣೆಗಳನ್ನು, ಸ್ಟ್ರಾಟಜೀಸ್ ಅಂತೇಳಿ ನಾವು ಕರಿತೀವಿ, ಧೋರಣೆಯನ್ನು ಉಪಯೋಗಿಸ್ಕೊಂಡು ತನ್ನ ಕುಲವನ್ನೇ ನಾಶ ಮಾಡಿಕೊಂಡ ಮತ್ತು ತಾನೂ ನಾಶ ಆದ. ಹಾಗಾಗಿ ಸ್ನೇಹಿತರೆ, ನಾನಿಲ್ಲಿ ಹೇಳ್ತಕ್ಕಂಥದ್ದು ಛಲ ಎನ್ನುವುದು ಧರ್ಮರಾಯನಲ್ಲಿದ್ದಾಗ ಅದು ದೇಶ ಸುಭಿಕ್ಷವಾಗ್ತದೆ. ಛಲ ಎನ್ನುವುದು ದುರ್ಯೋಧನನಲ್ಲಿದ್ದಾಗ ಅದು ದೇಶವನ್ನು, ನಾಗರಿಕರನ್ನು ಎಲ್ಲರನ್ನೂ ನಾಶ ಮಾಡ್ತದೆ. ಹಾಗಾಗಿ ಛಲಬೇಕು ಶರಣಂಗೆ. ಹೌದು, ಯಾವ ರೀತಿ ಛಲಬೇಕು? ಪರಸತಿಯನೊಲ್ಲೆನೆಂಬ, ಅಂದರೆ ನನಗೆ ಯಾವುದೇ ರೀತಿಯಾಗಿರ್ತಕ್ಕಂತಹ ಬೇರೆ ನನ್ನ ಪತ್ನಿಯನ್ನು ಬಿಟ್ಟು ಬೇರೆಯವ್ರನ್ನ ಅಕ್ಕ ತಂಗಿಯರು ತಾಯಿಯರ ರೂಪದಲ್ಲಿ ನೋಡಬೇಕು ಅಂತಕ್ಕಂಥ ಛಲ ಬೇಕು. ಅಂದರೆ ಅಲ್ಲಿ ಶರಣರ ಮೂಲ ಪರಿಕಲ್ಪನೆ ಅಂದರೆ ಸಕಾರಾತ್ಮಕ ಚಿಂತನೆಯ ಪ್ರಜ್ಞೆಯನ್ನು ಅಲ್ಲಿ ಜಾಗೃತಗೊಳಿಸ್ತಕ್ಕಂಥದ್ದು. ಹಾಗೆಯೇ ಯಾವುದೇ ರೀತಿಯಾಗಿರ್ತಕ್ಕಂತಹ ಛಲ ಏನಿದೆ ಅದು ನಕಾರಾತ್ಮಕ ಪ್ರಜ್ಞೆ ಆಗಬಾರ್ದು, ನಮ್ಮನ್ನು ನಾಶ ಮಾಡಬಾರ್ದು, ಅಥವಾ ನಮ್ಮ ಕುಲವನ್ನು ನಾಶ ಮಾಡಬಾರ್ದು, ನಮ್ಮ ದೇಶವನ್ನು ನಾಶ ಮಾಡಬಾರ್ದು, ಸಂಘರ್ಷವನ್ನುಂಟು ಮಾಡಬಾರ್ದು, ಅಶಾಂತಿಯನ್ನುಂಟು ಮಾಡಬಾರ್ದು. ಆ ಛಲ ನನಗೆ ಇರಬೇಕು. Self transformation will bring world transformation ಎನ್ನುವುದು ಶರಣರ ಪರಿಕಲ್ಪನೆಯಾಗಿರ್ತದೆ. ಅಂದರೆ ಇಲ್ಲಿ ಶರಣರ ಮೂಲ ಪರಿಕಲ್ಪನೆ ಏನಂತ ಹೇಳಿದರೆ ಅವರಿಗೆ ಯಾವುದೇ ರೀತಿಯಾಗಿರ್ತಕ್ಕಂತಹ ಛಲ ಇರಬೇಕು, ಆದರೆ ಆ ಛಲ ಅಂತಕ್ಕಂಥದ್ದು ಯಾವುದೇ ರೀತಿಯಾಗಿರ್ತಕ್ಕಂಥ ನಕಾರಾತ್ಮಕ ಪ್ರಜ್ಞೆಯನ್ನು ಅದು ಉಂಟು ಮಾಡಬಾರ್ದು ಅಂತ. ಹೀಗೆ ಹಾಗೆಯೇ ಯೌವನ ಮದವೂ ಇರಬಾರ್ದು, ಧನ ಮದವೂ ಇರಬಾರ್ದು. ಬಹುಶಃ BASAVANNA ರು ಒಂದು ಕಡೆ ಹೇಳ್ತಾರೆ ಏನಂತ ಹೇಳಿದ್ರೆ, ಬಡತನವೆಂಬುದು ಹೋಗಲು ಅವನು ಒಡನೆಯೇ ನುಡಿಯುವನು ಅಂತ. ಅಂದರೆ ಸಿರಿಗರ ಒಡೆದವರ ಮಾತನಾಡಿಸಲು ಬಾರದಯ್ಯ ಅಂತ ಹೇಳ್ತಾರೆ. ಅಂದರೆ ಭಾಳ ಶ್ರೀಮಂತಿಕೆ ಅಂತಕ್ಕಂಥ ಅಮಲ್ನಲ್ಲಿರೋರನ್ನ ನಾವು ಮಾತನಾಡಿಸ್ಬಾರ್ದು. ಯಾಕೆ ಅಂತ ಹೇಳಿದರೆ ಅವನ ಹತ್ರ ಆ ಮದ, ಸಿರಿವಂತಿಕೆಯ ಮದ ಅವನು ಅಮಲ್ನಲ್ಲಿದ್ದಾಗ ಅವನಿಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಮೌಲ್ಯವಿರೋದಿಲ್ಲ. ಆದರೆ ಬಡತನವೆಂಬ ಇವನು ಹೋಗಲು ಆಗ ಒಡನೆಯೇ ನುಡಿಯುವನು ಅಂತ. ಅಂದರೆ ಸಿರಿಗರ ಒಡೆದವರನ್ನು ಮಾತನಾಡಿಸಲು ಬಾರದಯ್ಯ ಅಂತ BASAVANNA ರು ಹೇಳ್ತಾರೆ. ಅಂದರೆ ಇಲ್ಲಿ ಯಾವುದೇ ರೀತಿಯ ಯೌವನ ಮದ ಇರ್ಬೋದು, ಅಥವಾ ಧನ ಮದ ಇರ್ಬೋದು, ಅಥವಾ ನಮಗೆ ತಪಸ್ಸು, ಕೆಲವರಿಗೆ ನಾನೇ ಯೋಗಿಯಾಗಿದ್ದೀನಿ ಅಂತ. ಬಹುಶಃ ಕೆಲವು ಇವರನ್ನು ನೋಡಿದ್ದೀವಿ ನಾವು, ಯೋಗಿಗಳನ್ನು ನೋಡಿದ್ದೀವಿ, ಅವರಿಗೆ ಎಲ್ಲವನ್ನೂ ಜಯಿಸಿರ್ತಾರೆ. ಆದರೆ ಅವರಲ್ಲಿರ್ತಕ್ಕಂತಹ ಒಂದು ಅಹಂಕಾರವನ್ನಾಗಲಿ ಅಥವಾ ದುರಹಂಕಾರವನ್ನಾಗಲಿ ಅವರು ಜಯಿಸಿರೋದಿಲ್ಲ. ಹಾಗಾಗಿ ತಪಸ್ಸು ಎನ್ನುವುದು ಒಳ್ಳೆಯ ಚಿಂತನೆಯನ್ನು ಉಂಟು ಮಾಡಬೇಕೇ ಹೊರತು ಅದು ಮದವಾಗಿ ನಮ್ಮನ್ನು ಕಾಡಬಾರ್ದು ಅಂತೇಳಿ. ಹಾಗೆಯೇ ಶರಣರು ಬಹಳ ಸರಳವಾಗಿ ಬದುಕಿದಂಥವರು. ಯಾವುದೇ ರೀತಿಯಾಗಿರ್ತಕ್ಕಂಥ ಇನ್ನೊಬ್ಬರನ್ನು ತಿರಸ್ಕಾರ ಮಾಡಬಾರ್ದು, ಇನ್ನೊಬ್ಬರ ಬಗ್ಗೆ ಅಸಹ್ಯವಾಗಿರ್ಬಾರ್ದು. BASAVANNA ರು ಒಂದು ಕಡೆಯಲ್ಲಿ ಹೇಳ್ತಾರೆ, ಅನ್ಯರ ಕಂಡು ಅಸಹ್ಯ ಪಡಬೇಡ ಅಂತ ಹೇಳ್ಬಿಟ್ಟು. ಅಂದರೆ ನಾವು ಬೇರೆಯವರನ್ನು ನೋಡಿ ಅಸಹ್ಯವನ್ನು ಉಂಟು ಮಾಡ್ತಕ್ಕಂಥ ಭಾವನೆ ನಮಗಿರಬಾರ್ದು ಅಂತಕ್ಕಂಥ BASAVANNA ರು ಹೇಳ್ತಾರೆ. ಹಾಗೆಯೇ ನಮಗೆ ಎಂತಹ ಭಾವನೆ ಇರಬೇಕು, ಎಂತಹ ಭಾವನೆ ಇರಬೇಕು ಅಂದರೆ ಸಕಾರಾತ್ಮಕ ಚಿಂತನೆಯ ಪ್ರಜ್ಞೆ ಅಂತ ಹೇಳಿದ್ರೆ ಇವನಾರವ ಇವನಾರವನೆನ್ನದೆ ಇವ ನಮ್ಮವ ಇವ ನಮ್ಮವನೆನ್ನಿರಿ. ಅಂದರೆ ಅದು ಎಂತಹ ಒಂದು ಸಕಲ ಜೀವಾತ್ಮರಿಗೆ ಲೇಸನ್ನು ಬಯಸ್ತಕ್ಕಂತಹ, ಅಂದರೆ ಸರ್ವರಿಗೂ ಸನ್ಮಂಗಳವನ್ನುಂಟು ಮಾಡ್ತಕ್ಕಂಥ. ಬಹುಶಃ ಇದನ್ನು ಕುವೆಂಪುರವರು ಒಂದು ವಿಶ್ವ ಮಾನವ ಪ್ರಜ್ಞೆ ಅಂತ ಹೇಳಿ ಕರೆದ್ರು. ಗಾಂಧೀಜಿಯವರು ಇದನ್ನು I am the citizen of the world ಅಂತ ಹೇಳಿ ಕರೆದ್ರು, ನಾನು ಜಗತ್ತಿನ ಒಬ್ಬ ಪ್ರಜೆ ಅಂತ ಹೇಳಿ ಕರೆದ್ರು. ಹಾಗೆಯೇ ಕುವೆಂಪುರವರು ನಾವು ವಿಶ್ವ ಮಾನವ ಪ್ರಜ್ಞೆಯನ್ನು ರೂಪಿಸ್ಕೊಳ್ಬೇಕು ಎನ್ನುವ ಮಾತನ್ನು ವಿಶ್ವ ಮಾನವ ಸಂದೇಶದಲ್ಲಿ ಅವರು ನೀಡಿದರು. ಹಾಗಾಗಿ ಶರಣರು ಕಟ್ಟಿದಂತಹ, ಶರಣರು ಕನಸನ್ನು ಕಟ್ಟಿಕೊಂಡ.
ಅಂತ ಹೇಳಿದರೆ ಅಲ್ಲಿ ಸೌಹಾರ್ದ ಸಹಕಾರದಿಂದ ಬದುಕಬೇಕು, ನೈತಿಕ ಪ್ರಜ್ಞೆಯ ತಳಹದಿಯ ಮೇಲೆ ಒಂದು ಸಮಾಜವನ್ನು ನಿರ್ಮಾಣ ಮಾಡಬೇಕು, ಸಹಕಾರ ಮತ್ತು ಸಹೃದಯ ಭಾವನೆ ಇರಬೇಕು. ಇವ್ಯಾವ ಮದಗಳು ಅಲ್ಲಿರಬಾರ್ದು. ಕುಲ ಮದವಾಗಲಿ ಅಥವಾ ಯೌವನ ಮದವಾಗಲಿ, ಧನ ಮದವಾಗಲಿ, ಅಥವಾ ಸ್ತ್ರೀಯ ಮದವಾಗಲಿ, ರಾಜ್ಯದ ಮದವಾಗಲಿ, ತಪಸ್ಸಿನ ಮದವಾಗಲಿ, ಅಥವಾ ಇವ್ಯಾವ ಅಷ್ಟಮದಗಳಿಲ್ಲದೇ ಇರತಕ್ಕಂಥ ಒಂದು ಸಹೃದಯ ರಾಜ್ಯವನ್ನು ಕಟ್ಟಬೇಕು ಅಂತಕ್ಕಂಥದ್ದು ಹನ್ನೆರಡನೇ ಶತಮಾನದ ಶರಣರ ಪರಿಕಲ್ಪನೆಯಾಗಿದೆ. ಹಾಗಾದರೆ ಇದನ್ನು ಕಟ್ಟಬೇಕು ಅಂತ ಹೇಳಿದರೆ ನಾವು ಒಂದನ್ನು ಆಧ್ಯಾತ್ಮಿಕ ದೃಷ್ಟಿಯಿಂದ ಶರಣರು ಹೇಳಿದ್ದನ್ನು ಅರ್ಥ ಮಾಡ್ಕೊಳ್ಬೇಕು. ಒಳಗೆ ಸುಳಿವಾತ್ಮನು ಹೆಣ್ಣು ಅಲ್ಲ ಗಂಡು ಅಲ್ಲ ಕಾಣ ರಾಮನಾಥ. ಹಾಗಾಗಿ ಆ ಆತ್ಮನ ನಾವು ಅರ್ಥ ಮಾಡಿಕೊಂಡಾಗ ಆತ್ಮನಿಗೆ ಜಾತಿ ಭೇದವಿಲ್ಲ, ಲಿಂಗ ಭೇದವಿಲ್ಲ, ಆತ್ಮನಿಗೆ ವಯೋಭೇದವಿಲ್ಲ, ಆತ್ಮನಿಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಭಾಷಾ ಭೇದವಿಲ್ಲ. ಆತ್ಮನು ಎಲ್ಲ ಭೇದಗಳಿಂದ ಅತೀತನಾಗಿರ್ತಕ್ಕಂಥವನು. ಆ ಆತ್ಮನನ್ನು ತಿಳಿದುಕೊಂಡು ಆತ್ಮಾಭಿಮಾನಿ ಸ್ಥಿತಿಯನ್ನು ಪಡೆದುಕೊಂಡಾಗ ನಾವೆಲ್ಲರೂ ಸಹೃದಯರು, ನಾವೆಲ್ಲರೂ ಒಂದು ಎಂತಕ್ಕಂಥ ಒಂದು ಭಾವನೆ ಬರ್ತದೆ ಅಂತೇಳಿ ನಾನು ಹೇಳ್ತೇನೆ. ಎಲ್ರಿಗೂ ಶರಣ ಶರಣಾರ್ಥಿಗಳು, ಒಳ್ಳೆಯದಾಗಲಿ ಎಲ್ರಿಗೂ. ನಮಸ್ಕಾರ ಸ್ನೇಹಿತರೆ.